ಅಂತ ಅಲ್ಲಿನ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ರಸ್ತೆ ಮತ್ತು ಚರಂಡಿ ದುರಸ್ತಿಪಡಿಸಲು ಗ್ರಾಮಸ್ಥರು ಒತ್ತಾಯವನ್ನು ಕೂಡ ಮಾಡ್ತಾ ಇರುವಂತದ್ದು. ಗುಂಡೇನಟ್ಟಿ ಗ್ರಾಮದಲ್ಲಿ ಕಾಮಗಾರಿ ಕಿರಿಕಿರಿಯನ್ನ ತಂದೊಟ್ಟಿದೆ. ಅಲ್ಲಿನ ರಸ್ತೆ ಇರ್ಬೋದು, ಜೊತೆಗೆ ಬ್ಲಾಕ್ ಆಗಿರುವಂತದ್ದು ಅಲ್ಲಿನ ಚರಂಡಿಗಳು. ಬೆಳಗಾವಿಯ ಖಾನಾಪುರ ತಾಲೂಕಿನಲ್ಲಿರುವಂತಹ ಗ್ರಾಮ ಇದು. ಈ ಗ್ರಾಮದಲ್ಲಿ ಸಮಸ್ಯೆ ಬಳಿಯೇ ಇದೆ. ಕಾಮಗಾರಿ ನಡೆಸಿ ಗುಂಡಿಯನ್ನ ಮುಚ್ತಾ ಇಲ್ಲ ಗುತ್ತಿಗೆದಾರ ಅಂತ ಸಾರ್ವಜನಿಕರು ಈಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಗುತ್ತಿಗೆದಾರನ ಬೇಜವಾಬ್ದಾರಿಗೆ ಇಲ್ಲಿ ಸಮಸ್ಯೆಗಳಾಗ್ತಾ ಇದೆ. ರಸ್ತೆಗಳೆಲ್ಲವೂ ಗುಂಡಿ ಬಿದ್ದಿದೆ, ಚರಂಡಿಗಳೆಲ್ಲವೂ ಬ್ಲಾಕ್ ಆಗಿವೆ ಅಂತ ಹೇಳ್ತಾ ಇರುವಂತದ್ದು ಅಲ್ಲಿನ ಗ್ರಾಮಸ್ಥರು. ರಸ್ತೆ ಮತ್ತು ಚರಂಡಿಯನ್ನ ದುರಸ್ತಿಪಡಿಸಲು ಗ್ರಾಮಸ್ಥರು ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದಾರೆ. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಕೆರವಾಡ ಗ್ರಾಮ ಪಂಚಾಯತಿಗೆ ಸೇರುವಂತಹ ಗುಂಡೇನಟ್ಟಿ ಗ್ರಾಮದಲ್ಲಿ ಪೈಪ್ಲೈನ್ ಕಾಮಗಾರಿಯಿಂದ ಕಿರಿಕಿರಿ ಉಂಟಾಗ್ತಾ ಇದೆ. ಜಲಜೀವನ ಮಿಷನ್ ಅಡಿಯಲ್ಲಿ ಮನೆ ಮನೆಗೆ ನೀರು ತಲುಪಿಸಲು ಗುತ್ತಿಗೆದಾರ ರಸ್ತೆ ಅಗೆದು ಹಾಗೆ ಬಿಟ್ಟಿರೋದ್ರಿಂದ ನಿವಾಸಿಗಳಿಗೆ ಕಷ್ಟ ಆಗ್ತಾ ಇದೆ, ಸಂಕಷ್ಟ ಅನುಭವಿಸುವಂತಾಗಿದೆ. ಏನೋ ಒಂದೆಡೆ ರಸ್ತೆ ಅಗೆದು ಹಾಗೆ ಬಿಟ್ಟಿರುವುದರಿಂದ ರಸ್ತೆಗಳಲ್ಲಿ ಗುಂಡಿ ಬಿದ್ದಿದ್ರೆ ಮತ್ತೊಂದು ಕಡೆ ಚರಂಡಿಗಳಲ್ಲಿ ಕೊಳಚೆ ನೀರು ತುಂಬಿಕೊಂಡು ಗಬ್ಬು ನಾರ್ತಾ ಇದೆ. ಏನೋ ಅಧಿಕಾರಿಗಳು ಇತ್ತ ಗಮನವನ್ನ ಹರಿಸ್ಬೇಕು, ಇಲ್ಲವಾದ್ರೆ ಉಗ್ರವಾದ ಹೋರಾಟವನ್ನ ಮಾಡಬೇಕಾಗುತ್ತೆ ಅಂತ ಗ್ರಾಮಸ್ಥರು ಈಗ ಎಚ್ಚರಿಕೆಯನ್ನ ಕೂಡ ನೀಡಿದ್ದಾರೆ. ಇನ್ನು ದೃಶ್ಯದಲ್ಲಿ ಕೂಡ ನಾವು ನೋಡ್ತಾ ಇದೀವಿ ಆ ಗ್ರಾಮದಲ್ಲಿ ಯಾವ ರೀತಿ ಸಮಸ್ಯೆಗಳಿದೆ ಅಂತ. ಚರಂಡಿಗಳು ಹೇಗೆ ತುಂಬು ತುಳುಕ್ತಾ ಇದೆ, ಒಂದು ರೀತಿಯಾಗಿ ತುಂಬಿರೋದ್ರಿಂದ ಆ ಗಬ್ಬು ನಾತ ಕೂಡ ಹೊಡಿತಾ ಇರುವಂತದ್ದು. ಗುಂಡೇನಟ್ಟಿ ಗ್ರಾಮದಲ್ಲಿ ಈ ಕಾಮಗಾರಿ ಅರ್ಧಕ್ಕೆ ಏನು ರಸ್ತೆಯನ್ನ ಅಗೆದು ಅರ್ಧಕ್ಕೆ ಬಿಟ್ಟಿದ್ದಾರೆ. ಇದರಿಂದ ಅಲ್ಲಿನ ನಿವಾಸಿಗಳಿಗೆ ಒಂದು ರೀತಿಯಾಗಿ ಸಮಸ್ಯೆಗಳುಂಟಾಗಿದೆ. ಆ ಒಂದು ಕಡೆ ರಸ್ತೆ ಅಗೆದ ಹಾಗೆ ಬಿಟ್ಟಿರೋದ್ರಿಂದ ರಸ್ತೆಗಳಲ್ಲಿ ಗುಂಡಿ ಬಿದ್ದಿದೆ, ಮತ್ತೊಂದು ಕಡೆ ಚರಂಡಿಗಳಲ್ಲೆಲ್ಲ ಕೊಳಚೆ ನೀರು ತುಂಬಿರುವಂತದ್ದು. ಇದರಿಂದ ಯಾವ ರೀತಿ ಸಮಸ್ಯೆಗಳು ಉಂಟಾಗ್ತಾ ಇದೆ ಅಂತ ನೋಡಿದ್ರೆ ಗೊತ್ತಾಗ್ತಾ ಇದೆ. ಒಂದಲ್ಲ ಎರಡಲ್ಲ, ತುಂಬಾ ಸಮಸ್ಯೆಗಳಿದೆ ಆ ಗ್ರಾಮದಲ್ಲಿ. ಚರಂಡಿಗಳನ್ನ ನೋಡಿದ್ರೆ ಗೊತ್ತಾಗ್ತಾ ಇದೆ. ಆ ಆ ಚರಂಡಿಗಳಿಂದ ಆ ವಾಸನೆ ಕೂಡ ಬರುತ್ತೆ. ಈ ರೀತಿಯಾಗಿ ಈಗಾಗ್ಲೇ ನಾವು ನೋಡ್ತಾ ಇದೀವಿ ಯಾವ ರೀತಿ ಕಾಯಿಲೆಗಳೆಲ್ಲ ಬರ್ತಾ ಇದೆ ಅಂತ. ಕಾಯಿಲೆಗಳಿಂದ ಎಷ್ಟೋ ಜನ ಸಾವನ್ನಪ್ತಾ ಇದ್ದಾರೆ. ಸ್ವಚ್ಛತೆ ಅನ್ನೋದೇ ಇಲ್ಲ. ಸ್ವಚ್ಛತೆ ಬೇಕಾಗಿರುವಂತಹ ಜಾಗದಲ್ಲಿ ಸ್ವಚ್ಛತೆಯೇ ಕಾಪಾಡ್ತಾ ಇಲ್ಲ. ಅಧಿಕಾರಿಗಳ ಬೇಜವಾಬ್ದಾರಿತನ ಒಂದು ಕಡೆ, ಅಲ್ಲಿನ ಯಾರು ಗುತ್ತಿಗೆದಾರ ಇದ್ದಾರೆ ಆ ಗುತ್ತಿಗೆದಾರನ ಬೇಜವಾಬ್ದಾರಿತನ ಇಲ್ಲಿ ಎದ್ದು ಕಾಣಿಸ್ತಾ ಇದೆ. ಒಂದು ರಸ್ತೆಯನ್ನ ಮಾಡ್ಬೇಕು ಅಥವಾ ಮತ್ತೊಂದಕ್ಕೆ ಗುಂಡಿಯನ್ನ ಅಗೆದಾಗ ಅದನ್ನ ಮುಚ್ಚಬೇಕಾಗಿರುವಂತ ಜವಾಬ್ದಾರಿ ಯಾರ್ದು? ಈ ರೀತಿ ಅರ್ಧಂಬರ್ಧ ಕೆಲಸ ಮಾಡ್ಬಿಟ್ಟು ಹೋಗ್ಬಿಟ್ರೆ ಅಲ್ಲಿನ ಗ್ರಾಮಸ್ಥರು ಯಾವ ರೀತಿ ಜೀವನ ನಡೆಸ್ಬೇಕು, ಎಷ್ಟು ತೊಂದರೆಗಳಾಗುತ್ತೆ. ಈಗ ಅಲ್ಲಿ ಏನೋ ಕಾಮಗಾರಿ ನಡೆಸಿ ಗುಂಡಿಯನ್ನ ಮುಚ್ಚಿಲ್ಲ, ಅದು ಎಷ್ಟು ಸಮಸ್ಯೆ ಆಗ್ತಾ ಇದೆ. ಬೇಜವಾಬ್ದಾರಿತನ ಯಾಕೆ ತೋರ್ತಾ ಇರುವಂತದ್ದು ಗುತ್ತಿಗೆದಾರ? ಈಗ ಗ್ರಾಮಸ್ಥರಿಗೆ ಕೂಡ ಸಂಕಷ್ಟ ಎದುರಾಗಿದೆ. ಒಂದ್ ಕಡೆ ರಸ್ತೆಗಳು ಗುಂಡಿ ಬಿದ್ದಿದೆ, ಮತ್ತೊಂದ್ ಕಡೆ ಚರಂಡಿಗಳು ಕೂಡ ಬ್ಲಾಕ್ ಆಗಿದೆ. ಆದ್ರೂ ಕೂಡ ಈ ಕಡೆ ಗಮನ ಕೊಡ್ತಾ ಇಲ್ಲ. ಅದ್ ಅಲ್ಲಿನ ಗ್ರಾಮಸ್ಥರು ಕೂಡ ಎಷ್ಟೋ ಬಾರಿ ಮನವಿಯನ್ನ ಮಾಡಿದೀವಿ, ಆದ್ರೂ ಕೂಡ ತಲೆ ಕೆಡಿಸ್ಕೊ ಮಾತುಗಳನ್ನ ಕೂಡ ಹೇಳ್ತಾ ಇದ್ದಾರೆ. ಜಲಜೀವನ್ ಮಿಷನ್ ಅಡಿಯಲ್ಲಿ ಮನೆ ಮನೆಗೆ ನೀರ್ ತಲುಪಿಸ್ಬೇಕು ಅಂತ ಅಲ್ಲಿ ಗುತ್ತಿಗೆದಾರ ರಸ್ತೆ ಅಗೆದಿದ್ದಾರೆ. ಆದ್ರೆ ರಸ್ತೆ ಅಗದ ಮೇಲೆ ಹಾಗೆ ಬಿಡೋದು ಹೇಗೆ? ಅದನ್ನ ಮುಚ್ಚೋ ಕೆಲಸ ಯಾರು ಮಾಡ್ಬೇಕು? ಅದನ್ನ ಗ್ರಾಮಸ್ಥರು ಮಾಡ್ಬೇಕಾ? ನೀವಿರೋದು ಯಾಕೆ ಹಾಗಾದ್ರೆ? ಅರ್ಧಂಬರ್ಧ ಕೆಲಸ ಮಾಡಕ? ಕೆಲ್ಸನ ವಹಿಸ್ಕೊಂಡ್ಮೇಲೆ ಅದನ್ನ ಪೂರ್ತಿ ಮಾಡುವಂತ ಜವಾಬ್ದಾರಿ, ಕರ್ತವ್ಯ ನಿಮ್ಮದಾಗಿರುತ್ತೆ. ಅದನ್ನ ಬಿಟ್ಟು ಅರ್ಧಂಬರ್ಧ ರಸ್ತೆಯನ್ನ ಅಗದ್ಬಿಟ್ಟು ಹೋಗ್ಬಿಟ್ರೆ ಅಲ್ಲಿನ ನಿವಾಸಿಗಳು ಹೇಗೆ ಜೀವನ ಮಾಡ್ಬೇಕು? ಎಷ್ಟು ಕಷ್ಟ ಆಗ್ತಾ ಇದೆ ಅವರಿಗೆ. ರಸ್ತೆ ಒಂದು ಕಡೆ, ಚರಂಡಿ ಮತ್ತೊಂದ್ ಕಡೆ, ಸ್ವಚ್ಛತೆ ಇಲ್ಲ, ನೀರ್ ತುಂಬಿ ಆ ಸ್ಮೆಲ್ ಬರುತ್ತೆ, ವಾಸನೆ, ಗಬ್ಬು ನಾರ್ತಾ ಇದೆ. ಅಧಿಕಾರಿಗಳು ಮಾತ್ರ ಈ ಕಡೆ ಗಮನ ಕೊಡ್ತಾ ಇಲ್ಲ. ಇಲ್ಲ ಅಂತ ಅಂದ್ರೆ ಅಲ್ಲಿನ ಗ್ರಾಮಸ್ಥರು ಕೂಡ ನಾವು ಉಗ್ರವಾದ ಹೋರಾಟಗಳನ್ನ ಮಾಡ್ತೀವಿ, ಈ ರೀತಿಯಾಗಿ ಇಲ್ಲಿ ಸಮಸ್ಯೆಗಳಿದೆ, ಆ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾ ಇಲ್ಲ ನಮ್ಗೆ. ಆ ಚರಂಡಿ ತುಂಬಿ ತುಳುಕ್ತಾ ಇರುವಂತದ್ದು, ಆ ಚರಂಡಿಯ ನೀರಿನ ವಾಸನೆ ಇರ್ಬೋದು, ಅಲ್ಲಿ ನಮ್ಗೆ ಓಡಾಡ್ಲಿಕ್ಕೆ ಕೂಡ ಕಷ್ಟವಾಗ್ತಾ ಇದೆ. ಚರಂಡಿಯ ನೀರು ಕೂಡ ಆ ನೀರೆಲ್ಲ ಬ್ಲಾಕ್ ಆಗ್ತಾ ಇದೆ. ಇದರಿಂದ ತುಂಬಾ ಸಮಸ್ಯೆಗಳಾಗ್ತಾ ಇದೆ. ಜೊತೆಗೆ ರಸ್ತೆಯನ್ನು ಕೂಡ ದೃಶ್ಯದಲ್ಲಿ ನಾವು ತೋರಿಸ್ತಾ ಇದೀವಿ, ರಸ್ತೆ ಯಾವ ರೀತಿ ಆಗಿದೆ ಅಂತ. ಆ ನೀರು ಹೋಗ್ಲಿ, ನೀರು ಮನೆ ಮನೆಗೆ ತಲುಪ್ಲಿ ಅನ್ನೋ ಒಂದು ಉದ್ದೇಶದಿಂದ ರಸ್ತೆಯನ್ನ ಅಗದ ಮೇಲೆ ಆ ರಸ್ತೆಯನ್ನ ಸರಿಪಡಿಸ್ಬೇಕಾಗಿರೋದು ಅಥವಾ ಗುಂಡಿಯನ್ನ ಮುಚ್ಚಬೇಕಾಗಿರೋ ಜವಾಬ್ದಾರಿ ಯಾರ್ದು? ಆ ಗುತ್ತಿಗೆದಾರನದ್ದು. ಆ ಗುತ್ತಿಗೆದಾರ ಏನ್ ಮಾಡಿದ್ದಾರೆ ಹಂಗಾದ್ರೆ? ಯಾಕೆ ಇಷ್ಟೊಂದು ಬೇಜವಾಬ್ದಾರಿತನ? ಅಲ್ಲಿನ ಗ್ರಾಮಸ್ಥರು ಬಂದು ಎಷ್ಟು ಬಾರಿ ನಿಮ್ಗೆ ಮನವಿ ಮಾಡ್ಬೇಕು, ಆದ್ರೂ ಕೂಡ ಯಾವುದೇ ಮಾತುಗಳಿಗೆ ಕ್ಯಾರೆ ಅಂತ ಇಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಶೀಘ್ರವೇ ಇಲ್ಲಿಗೊಂದು ಪರಿಹಾರವನ್ನ ಕೊಡ್ಬೇಕು. ಇಲ್ಲ ಅಂದ್ರೆ ಅಲ್ಲಿನ ಗ್ರಾಮಸ್ಥರು ಕೂಡ ಒಂದು ರೀತಿಯಾಗಿ ಹೋರಾಟಗಳನ್ನ ಕೂಡ ಮಾಡ್ಲಿಕ್ಕೆ ಮುಂದಾಗ್ತಾರೆ ಅಂತ ಕೂಡ ಹೇಳಿದ್ರೆ ಇಲ್ಲಿ ತಪ್ಪಾಗ್ಲಿಕ್ಕಿಲ್ಲ. ಏನೋ ಈಗಾಗಲೇ ನಾನು ಗ್ರಾಮದ ಸಮಸ್ಯೆಗಳ ಬಗ್ಗೆ ಹೇಳ್ತಾ ಇದ್ದೆ. ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ಶಶಿಕಾಂತ್ ನೇರ ಸಂಪರ್ಕದಲ್ಲಿದ್ದಾರೆ. ಇನ್ನು ಶಶಿಕಾಂತ್, ಆ ಗ್ರಾಮದಲ್ಲಿ ದೃಶ್ಯಗಳಲ್ಲಿ ನೋಡ್ತಾ ಇದ್ರೆ ಒಂದು ಕಡೆ ರಸ್ತೆ ಸಮಸ್ಯೆ, ಒಂದು ಕಡೆ ಚರಂಡಿ ಸಮಸ್ಯೆ, ಮತ್ತೊಂದು ಕಡೆ ಸ್ವಚ್ಛತೆ ಅನ್ನೋದೇ ಇಲ್ಲ. ಹೇಗೆ ಜೀವನ ಮಾಡ್ತಾ ಇದ್ದಾರೆ ಅಲ್ಲಿನ ಗ್ರಾಮಸ್ಥರು ಅಂತ?
ಇದು ಖಾನಾಪುರ ತಾಲೂಕಿನ ಕೆರವಾಡ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತ ಗುಂಡೆನಟ್ಟಿ ಅಂತ ಒಂದು ಹಳ್ಳಿ ಇದು. ಸುಮಾರು ಇದು ಏನಾಗಿದೆ ಅಂದ್ರೆ, ಆ, ಇದು ಪಂಚಾಯತಿ ಗಟಾರಿ, ಆದ್ರೆ ರಸ್ತೆ ಮಾತ್ರ ಪಿ ಡಬ್ಲ್ಯೂ ಡಿ ಸೇರಿದ್ದು. ಈ ರೀತಿ ಸಮಸ್ಯೆ ಇಲ್ಲಿ ನಿರ್ಮಾಣ ಆಗಿರುವಂತದ್ದು. ಈಗ ಏನಾಗಿದೆ, ಅದು ಆ ರಸ್ತೆ ದಾಟಿ ಆ ಡೌನ್ಗೆ ಬರ್ತದ. ಆ ರಸ್ತೆ ದಾಟಿ ಒಂದು ಪೈಪ್ ಅನ್ನ ಹಾಕಿ ಸ- ಸ- ಬೇರೆ ಕಡೆಗೆ ಕನೆಕ್ಟ್ ಮಾಡುವ ಮಾಡುವಂತ ಒಂದು, ಆದ್ರೆ ಅದನ್ನ ಏನ್ ಮಾಡಿದ್ದಾರೆ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳು ಅದನ್ನ ಮಾಡಿಲ್ಲ. ಹಿಂಗಾಗಿ ರಸ್ತೆ ಪಕ್ಕದಲ್ಲಿರುವಂತ ಎಲ್ಲಾ ಗಟಾರಿಗಳು ತುಂಬಿಕೊಂಡು ನಿಂತ್ಬಿಟ್ಟಿವೆ. ಅಲ್ಲಿ ಅಕ್ಕಪಕ್ಕದಲ್ಲಿರುವಂತ ಜನರಿಗಂತೂ ಬಹಳ ಅಂದ್ರೆ ಬಹಳಾಗಿದೆ. ಅಲ್ಲೆಲ್ಲಾ ಈ ಆ ಹುಳ ಹುಪ್ಪಟಿಗಳು ಹೊರಗೆ ಬರುವಂತದ್ದು. ಆಮೇಲೆ ಅಂಗನವಾಡಿ ಅದ್ರ ಮುಂದೆ ದಾಟ್ಕೊತ್ತೆ, ಅಂಗನವಾಡಿಗೆ ಹೋಗಿ ಮಕ್ಕಳು ಶಾಲೆಗೆ ಹೋಗ್ತಾರೆ. ಇದೆಲ್ಲಾ ಸಮಸ್ಯೆಯನ್ನ ಹೇಳಿ ಹೇಳಿ ಇವರು ಪಂಚಾಯತಿ ಹೇಳಿದ್ರೆ ಪಿ ಡಬ್ಲ್ಯೂ ಡಿ ಅವ್ರ ಮೇಲೆ ಹಾಕ್ತಾರೆ, ಪಿ ಡಬ್ಲ್ಯೂ ಅವ್ರಿಗೆ ಹೇಳಿದ್ರೆ ಅದು ಗಟಾರಿ ನಮಗ್ ಬರುದಿಲ್ಲ ಅಂತ ಅವ್ರು ಹೇಳ್ತಾರೆ.
ಶಶಿಕಾಂತ್, ನಂಗೆ ನಿಮ್ಮ ಧ್ವನಿ ಕೇಳಿಸ್ತಾ ಇಲ್ಲ, ಆ ವಾಯ್ಸ್ ಬ್ರೇಕ್ ಆಗ್ತಾ ಇದೆ, ನೆಟ್ವರ್ಕ್ ಇಶ್ಯೂ ಅನ್ಸುತ್ತೆ. ದಯಮಾಡಿ ನಾನು ಮತ್ತೆ ನಿಮ್ಮನ್ನ ಸಂಪರ್ಕಿಸೋ ಪ್ರಯತ್ನವನ್ನ ಮಾಡ್ತೀನಿ. ಈಗಾಗ್ಲೇ ನೀವು ಹೇಳ್ತಾ ಇದ್ರಿ ಅಲ್ಲಿ ಸಮಸ್ಯೆಗಳು ಹೇಗಿದೆ ಅಂತ. ಆ ಅಲ್ಲಿನ ಗ್ರಾಮದಲ್ಲಿ ರಸ್ತೆ ಸಮಸ್ಯೆ ಇರ್ಬೋದು, ಮತ್ತೊಂದು ಕಡೆ ಚರಂಡಿ ಸಮಸ್ಯೆ, ಸ್ವಚ್ಛತೆ ಅನ್ನೋದಿಲ್ಲ, ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಬಂದು ಗಮನವನ್ನ ಹರಿಸ್ತಾ ಇಲ್ಲ. ಅಲ್ಲಿನ ಗ್ರಾಮಸ್ಥರ ಸಮಸ್ಯೆಗಳನ್ನ ಗ್ರಾಮಸ್ಥರು ಕೂಡ ಒಂದು ರೀತಿಯಾಗಿ ಹೋರಾಟವನ್ನ ಮಾಡ್ತೀವಿ ಅಂತ ಕೂಡ ಮುಂದಾಗ್ತಾ ಇದ್ದಾರೆ ಅನ್ನೋ ಒಂದು ಮಾತುಗಳನ್ನ ಕೂಡ ಹೇಳ್ತಾ ಇದ್ರು. ಒಟ್ನಲ್ಲಿ ಆ ಗ್ರಾಮದಲ್ಲಿ ಬಹಳಷ್ಟು ಸಮಸ್ಯೆಗಳಿದೆ, ಆ ಸಮಸ್ಯೆಗಳಿಗೆ ಪರಿಹಾರ ಸಿಗಬೇಕು. ಅಲ್ಲಿನ ಸಂಬಂಧಪಟ್ಟ ಅಧಿಕಾರಿಗಳು ಒಮ್ಮೆ ಗ್ರಾಮಕ್ಕೆ ಭೇಟಿ ಕೊಡಿ, ಭೇಟಿ ಕೊಟ್ಟು ಅಲ್ಲಿನ ಸಮಸ್ಯೆಗಳೇನಿದೆ ಅದನ್ನ ಗ್ರಾಮಸ್ಥರ ಬಳಿ ಕೇಳಿ, ಆಗ ನಿಮಗ್ ಗೊತ್ತಾಗುತ್ತೆ ಏನೆಲ್ಲ ಸಮಸ್ಯೆಗಳಿಂದ ಪಾಪ ಅವರು ಜೀವನವನ್ನ ನಡೆಸ್ತಾ ಇದ್ದಾರೆ ಅಂತ. ಇನ್ನು ಅಲ್ಲಿನ ಜನಪ್ರತಿನಿಧಿಗಳು ಕೂಡ ಬರೀ ಎಲೆಕ್ಷನ್ ಸಂದರ್ಭದಲ್ಲಿ ಹೋಗಿ ಮತಗಳನ್ನ ಕೇಳಿ ಎಲೆಕ್ಷನ್ ಅಲ್ಲಿ ಗೆದ್ದು ಬಿಟ್ರೆ ಸಾಕಾಗಲ್ಲ. ಜನ ನಿಮ್ಗೋಸ್ಕರ ಇದ್ದಾರೆ, ಜನ ನಿಮ್ಗೋಸ್ಕರ ಓಟ್ ಹಾಕ್ತಾರೆ, ನಿಮ್ಮನ್ನ ಗೆಲ್ಲಿಸ್ತಾರೆ ಅಂದ್ರೆ ನೀವು ಅಲ್ಲಿನ ಅಧಿಕಾರಿಗಳಿಗೆ ಒಂದು ತಾಕೀತ್ ಮಾಡ್ಬೇಕು ಅಥವಾ ಒಂದು ಬುದ್ಧಿ ಹೇಳ್ಬೇಕು. ಅಲ್ಲಿನ ಗ್ರಾ ಏನು ಗ್ರಾಮಸ್ಥರ ಸಮಸ್ಯೆಗಳಿದೆ ಆ ಸಮಸ್ಯೆಗಳಿಗೆ ಪರಿಹಾರವನ್ನ ಕೊಡ್ಬೇಕು ಅಂತ.
ಒಂದಿಟ್ಟು ಸೈಡ್ ಆಗ್ರಿ.
ಹರಿಬಿಡು ಕೌಲಿ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿ ನೀಡಲು ನಮ್ಮ ಪ್ರತಿನಿಧಿ ಶಶಿಕಾಂತ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಶಶಿಕಾಂತ್, ಈಗಾಗಲೇ ನೆಟ್ವರ್ಕ್ ಇಶ್ಯೂ ಆಗಿತ್ತು. ಸೊ ನೀವು ಹೇಳ್ತಾ ಇದ್ರಿ ಅಲ್ಲಿನ ಸಮಸ್ಯೆಗಳು ಯಾವ ರೀತಿ ಇದೆ ಅಂತ, ಇನ್ನೇನ್ ಸಮಸ್ಯೆಗಳಿದೆ ಅಲ್ಲಿ?
ಅಲ್ಲಿ ಆ ಗ್ರಾಮದಲ್ಲಿ ಆ ಪಾಸ್ ಆಗಿ ಬೇರೆ ಗ್ರಾಮಕ್ಕೆ ಹೋಗುವಂತ ಒಂದು ಪಿ ಡಬ್ಲ್ಯೂ ರಸ್ತೆ ಇದೆ ಅದು ಅಲ್ಲಿ ರಚನಾ ಅವರೇ.
ಹ್ಮ್ ಹ್ಮ್
ಆ ರಸ್ತೆ ಅಕ್ಕಪಕ್ಕ ಪಂಚಾಯತಿಗೆ ಸಂಬಂಧಪಟ್ಟಂತ ಗಟಾರಿಗಳಿವೆ.
ಹ್ಮ್
ಅದು ಏನಾಗಿದೆ, ಒಂದು ಬದಿಯಿಂದ ಮತ್ತೊಂದು ಬದಿಗೆ ನೀರ್ ಪಾಸ್ ಆದ್ರೆ ಮಾತ್ರ ಅದು ನೀರ್ ಹೋಗುತ್ತೆ ಪಾಸ್ ಆಗಿ, ಇಲ್ಲಾಂದ್ರೆ ಅದು ಒಂದೇ ಕಡೆ ಬಿಟ್ಬಿಟ್ರೆ ಅದ್ ನೀರ್ ಅಲ್ಲೇ ಸ್ಟಾಕ್ ಆಗುವಂತ ಒಂದು ಕೆಲಸ ಆಗತ್ತೆ ಅಲ್ಲಿ.
ಹ್ಮ್ ಹ್ಮ್
ಅದಕ್ಕೆ ಅವ್ರೇನ್ ಹೇಳಿದ್ರೆ ಪಿ ಡಬ್ಲ್ಯೂ ಡಿ ರಸ್ತೆಯನ್ನ ನಾವು ತೆಗ್ಗು ಹೊಡಿಬೇಕಂದ್ರೆ ಪಿ ಡಬ್ಲ್ಯೂ ಡಿ ಅವ್ರ ಪರ್ಮಿಷನ್ ಬೇಕು, ಅಥವಾ ಅವರೇ ಮಾಡಿಕೊಡ್ಬೇಕು ಅದನ್ನ.
ಹ್ಮ್
ಈ ಕಡೆಯಿಂದ ಈ ಬದಿಯಿಂದ ಆ ಬದಿಗೆ ನೀರ್ ಸಪ್ಲೈ ಆಗುವ ಹಾಗೆ ಒಂದು ಬ್ರಿಡ್ಜ್ ಅನ್ನ ನಿರ್ಮಾಣ ಮಾಡಿಕೊಡುವಂತ ಕೆಲಸ ಪಿ ಡಬ್ಲ್ಯೂ ಡಿ ಮಾಡಿದ ಮೇಲೆ ನಾವು ಗಟಾರಿಗೆ ಸಂಬಂಧಪಟ್ಟದ್ದು ಏನಾಯ್ತು ಅದನ್ನ ನಾವು ಸರಿಪಡಿಸ್ತೇವೆ ಅಂತ ಪಂಚಾಯತ್ ಹೇಳ್ತಾರೆ.
ಹ್ಮ್ ಹ್ಮ್
ಆದ್ರೆ ಪಿ ಡಬ್ಲ್ಯೂ ಡಿ ಅವರಿಗೆ ಈಗಾಗಲೇ ಸಾಕಷ್ಟು ಬಾರಿ ಇವರು ಸಾರ್ವಜನಿಕರು ಮನವಿನೂ ಮಾಡಿದ್ದಾರೆ, ಆದ್ರೆ ಇನ್ನೂವರೆಗೂ ಯಾವುದೇ ರೀತಿ ಅವರು ಕ್ರಮ ಕೈಗೊಂಡಿಲ್ಲ.
ಹ್ಮ್
ನೋಡ್ಬೋದು, ಸುಮಾರು ಸಣ್ಣ ಮಕ್ಕಳಿದ್ರೆ ಒಂದು ಮೂರ್ ನಾಲ್ಕು ವರ್ಷದ ಮಕ್ಕಳೆಲ್ಲ ಹೋಗುವಂತ ಸಂದರ್ಭದಾಗ ಏನಾದ್ರು ಅದ್ರಲ್ಲಿ ಬಿದ್ರೆ ಅವು ಆ ರೀತಿ ಒಳಗ ಅದು ಆಗಿದೆ.
ಹೌದ್ ಹೌದು.
ಹ್ಮ್ ಆಮೇಲೆ ಅದನ್ನ ದಾಟಿನೇ ಮುಂದೆ ಅಂಗನವಾಡಿ ಇರುವಂತದ್ದು. ಅಂಗನವಾಡಿಗೆ ಹೋಗ್ಬೇಕಂದ್ರೆ ಅಲ್ಲಿಂದನ ಮಕ್ಕಳು ಪಾಸ್ ಆಗ್ಬೇಕು. ಆಮೇಲೆ ವಿಷ ಜಂತುಗಳು ಅದರಿಂದ ಹೊರಗಡೆ ಬಂದು ಕೆಲವೊಂದ್ ಸರ್ತಿ ಕಾಟ ಕೊಡ್ತಾ ಇದಾವೆ ಜನರಿಗೆ.
ಹ್ಮ್
ಈ ರೀತಿ ಆಗಿದೆ. ಅದಕ್ಕೆ ಇದ್ರಲ್ಲಿ ಯಾರಿಗೆ ಹೇಳ್ಬೇಕು ಗೊತ್ತಾಗ್ತಿಲ್ಲ ಅಂತ ನಮ್ಮ ವಾಹಿನಿಗಳಿಗೆ ಅವರು ಮನವಿ ಮಾಡ್ಕೊಂಡಾಗ ನಾವು ಹೋಗಿ ಸುದ್ದಿ ಮಾಡಿರುವಂತದ್ದು.
ಆ ಜೊತೆಗೆ ಈಗ ಶಶಿಕಾಂತ್, ಅಲ್ಲಿ ಯಾವ ಗುತ್ತಿ ಮನೆಗೆ ನೀರ್ ಹೋಗ್ಬೇಕು ಅನ್ನೋ ಕಾರಣಕ್ಕೆ ಅಲ್ಲಿ ರಸ್ತೆಗಳನ್ನ ಆಗಿದ್ದು ಹಾಗೆ ಬಿಟ್ಟು ಹೋಗಿದ್ದಾರೆ ಅನ್ನೋ ಒಂದು ವಿಚಾರ ಕೂಡ ಕಂಡು ಬಂದಿದೆ. ಯಾಕೆ ಅರ್ಧಂಬರ್ಧ ಕೆಲಸ ಮಾಡಿರುವಂತದಲ್ಲಿ?
ಹೌದು ಮೇಡಮ್, ಈಗ ಅದ್ರ ಬಗ್ಗೆ ನಾವು ಆಕ್ಚುಲಿ ಅದ್ರದೇ ಒಂದು ಸ್ಟೋರಿ ಸಪರೇಟ್ ಮಾಡ್ಬೇಕಾಗತ್ತೆ ನಾವು.
ಹ್ಮ್
ಈಗ ಅದು ನಮ್ಮ ದೇಶದ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಅದು ಜಲಜೀವನ್ ಮಿಷನ್ ಅಂತ.
ಹ್ಮ್ ಹೌದು.
ಇದು ನಮ್ಮ ಖಾನಾಪುರ ತಾಲೂಕಿನಲ್ಲಿ ಇದ್ರದ್ದು ಖರ್ಚು ಮಾತ್ರ ಆಗಿದೆ, ಅದ್ರದ್ದು ಉಪಯೋಗ ಇನ್ನೂವರೆಗೆ ಅಲ್ಲಿ ಯಾವ ಹಳ್ಳಿಯಲ್ಲೂ ಆಗಿಲ್ಲ.
ಓಕೆ.
ಬಹಳ ಅಂದ್ರೆ ಬಹಳ ಕಳಪೆ ಮಟ್ಟದಲ್ಲಿ ಆ ಕಾಮಗಾರಿ ನಡೀತಾ ಇದೆ ನಮ್ಮ ಖಾನಾಪುರ ತಾಲೂಕಲ್ಲಿ.
ಹ್ಮ್
ಈಗಾಗಲೇ ನಾವು ಅದ್ರದ್ದು ಮಾಹಿತಿಯನ್ನ ಪಡ್ಕೊಂಡು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇದನ್ನ ನಾವು ಕಂಪ್ಲೇಂಟ್ ಕೂಡ ಮಾಡಿದ್ದೀವಿ, ಮೌಖಿಕವಾಗಿ ಮಾಡಿದ್ದೀವಿ.
ಹ್ಮ್
ಇನ್ನೂ ನಾವು ಇದನ್ನ ಕೊಟ್ಟಿಲ್ಲ. ಆದ್ರೆ ಇನ್ನಷ್ಟು ಅದನ್ನ ಪ್ರ ಇದನ್ನು ಪರೀಕ್ಷೆ ಮಾಡಿಸಿ ಎಲ್ಲೆಲ್ಲಿ ಏನೇನ್ ಸಮಸ್ಯೆ ಐತೋ ಅದನ್ನೆಲ್ಲಾನು ಒಂದು ಸ್ಟೋರಿನ ಮಾಡ್ಬೇಕಾಗತ್ತೆ ರಚನಾ ಅವ್ರೆ.
ಓಕೆ ಓಕೆ ಧನ್ಯವಾದ ಶಶಿಕಾಂತ್ ತಮ್ಮೆಲ್ಲ. ಹೇಳಿ ಹೇಳಿ ಶಶಿಕಾಂತ್.
ಅದಕ್ಕೆ ಇಲ್ಲಿ ಇವರಲ್ಲಿ ಏನಂದ್ರೆ ಅವರು ತೆಗ್ಗನ್ನ ತೆಗೆದಲ್ಲ, ತೆಗೆದು ತೆಗೆದು ಅದನ್ನ ಮುಚ್ಚಿಕೊಟ್ಟು ಮತ್ತೆ ಅದಕ್ಕೆ ಕಾಂಕ್ರೀಟ್ ಹಾಕಿ ಮೊದಲು ಹೆಂಗಿತ್ತು ಆ ಆ ತರ ರೋಡ್ ಮಾಡ್ಕೊಡ್ಬೇಕಂತ ನಿಯಮ ಇದೆ ಅದು. ಆದ್ರೆ ಇವ್ರು ಏನ್ ಮಾಡಿದ್ದಾರೆ, ದೊಡ್ಡ ದೊಡ್ಡ ತೆಗ್ಗ ಹೊಡೆದು ಮುಚ್ಚದೆ ಹಾಗೆ ಬಿಟ್ಟಿದ್ದಾರೆ, ಮುಚ್ಚಿದ್ದಾರೆ, ಅಲ್ಪ ಸ್ವಲ್ಪ ಮುಚ್ಚಿ ಹಾಗೆ ಬಿಟ್ಟಿದ್ದಾರೆ. ಅದರಲ್ಲಿ ಮಕ್ಕಳು ಆಮೇಲೆ ವಾಹನ ಸವಾರರು ಹೋಗ್ಬೇಕಂದ್ರೆ ಬಿದ್ದು ಪೆಟ್ಟು ಹಚ್ಕೊಳ್ಳುವಂತ ಕೆಲಸ ಆಗ್ತಿದೆ.
ಓಕೆ ಓಕೆ ಶಶಿಕಾಂತ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ.
ಈಗಾಗ್ಲೇ ನಾವು ಕೇಳ್ತಾ ಇದ್ದೋ ಅಲ್ಲಿನ ಸಮಸ್ಯೆಗಳು ಹೇಗಿದೆ ಅಂತ. ಒಂದಲ್ಲ ಎರಡಲ್ಲ ತುಂಬಾ ಸಮಸ್ಯೆಗಳಿದೆ ಅಲ್ಲಿ. ಚರಂಡಿ ಸಮಸ್ಯೆ ಇರ್ಬೋದು, ರಸ್ತೆ ಸಮಸ್ಯೆ ಇರ್ಬೋದು. ಅದನ್ನ ಗಮನಕ್ಕೆ ತಂದ್ರು ಕೂಡ ಅಧಿಕಾರಿಗಳು ಬೇಜವಾಬ್ದಾರಿತನ ತೋರ್ತಾ ಇದ್ದಾರೆ. ಒಂದಲ್ಲ ಒಂದು ಅಂದ್ರೆ ಅಲ್ಲಿ ಆ, ಬರೀ ಖಾನಾಪುರ ತಾಲೂಕಿನಲ್ಲಿ ಈ ಜಲಜೀವನ್ ಮಿಷನ್ ಏನ್ ಯೋಜನೆ ಇದೆ ಅದು ಯಾರಿಗೂ ಕೂಡ ತಲುಪ್ತಾ ಇಲ್ಲ. ಆ, ಬರೀ ಅದು ಖರ್ಚಾಗ್ತಾ ಇದೆ ಹೊರತು ಅದ್ರ ಸೌಲಭ್ಯ ಯಾರಿಗೂ ಸಿಗ್ತಾ ಇಲ್ಲ ಅನ್ನೋದೇ ಇಲ್ಲಿ ಬೇಸರದ ಸಂಗತಿ. ಖರ್ಚು ಮಾಡ್ತಾ ಇದ್ದಾರೆ, ಸೌಲಭ್ಯ ಸಿಗ್ತಾ ಇಲ್ಲ ಅಂತ ಅಂದ್ರೆ ಏನ್ ಮಾಡ್ತಾ ಇದ್ದಾರೆ, ಎಲ್ಲಿ ಖರ್ಚು ಮಾಡ್ತಾ ಇದ್ದಾರೆ, ಹಾಗಾದ್ರೆ ಏನಿದು ವಿಚಾರ, ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಹಾಗಾದ್ರೆ ಅನ್ನೋ ಪ್ರಶ್ನೆ ಕೂಡ ಈಗ ಮೂಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಅಲ್ಲಿನ ಗ್ರಾಮಸ್ಥರು ಕೂಡ ಆ, ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ.
ಒಂದಿಟ್ಟು ಸೈಡ್ ಆಗ್ರಿ.
ಹಳ್ಳಿ ಬಿಡು ಕೌಲಿ.
ಒಂದಿಟ್ಟು ಸೈಡ್ ಆಗ್ರಿ.
ಹಳ್ಳಿ ಬಿಡು ಕೌಲಿ.
ಒಂದಿಟ್ಟು ಸೈಡ್ ಆಗ್ರಿ. ಒಂದಿಟ್ಟು ಸೈಡ್ ಆಗ್ರಿ.
ಹಳ್ಳಿ ಬಿಡು ಕೌಲಿ.
ಒಂದಿಟ್ಟು ಸೈಡ್ ಆಗ್ರಿ.
ಹಳ್ಳಿ ಬಿಡು ಕೌಲಿ.
ಒಂದೇಟ್ ಸೈಡ್ ಆಗ್ರಿ.
ಹಳ್ಳಿ ಬಿಡು ಕೌಲಿ.
ಒಂದೇಟ್ ಸೈಡ್ ಆಗ್ರಿ.
ಹಳ್ಳಿ ಬಿಡು ಕೌಲಿ.
ಒಂದೇಟ್ ಸೈಡ್ ಆಗ್ರಿ.
ಹಳ್ಳಿ ಬಿಡು ಕೌಲಿ.
ಗ್ರಾಮ
ಗುಂಡೇನಟ್ಟಿ ಯಾವ ಇಲ್ಲ ಅಂತವು ಏನ್ರಿ?
ಸರ್, ಗುಂಡೇನಟ್ಟಿ ಗ್ರಾಮದಲ್ಲಿ ಒಂದು ಕಡೆ ಚರಂಡಿಗಳೆಲ್ಲ ಬ್ಲಾಕ್ ಆಗಿದೆ, ಆ ಮತ್ತೊಂದು ಕಡೆ ಅಲ್ಲಿ ಈಗ ಜಲ್ ಜೀವನ್ ಮಿಷನ್ ನೀರು ಎಲ್ರಿಗೂ ಸಿಗ್ಬೇಕು ಅಂತ ಪೈಪ್ ನ ಅಗ್ದಿದ್ದಾರೆ, ಹಾಗೆ ಬಿಟ್ಟು ಬಿಟ್ಟಿದ್ದಾರೆ ಗುಂಡಿಗಳನ್ನ ಮಾಡಿ ಅಲ್ಲಿನ ಗುತ್ತಿಗೆದಾರರು.
ಹ್ಞೂ ರೀ.
ಓಕೆ ಓಕೆ
ಪೈಪ್ ಈಗ ಹಾಕ್ಲಿಕ್ಕೆ ಬರ್ತಾರೆ ಅಂತ ಹೇಳಿದ್ರು, ಇವತ್ತ ನಾಳೆ ಬರ್ಬೋದ ಏನ್ರಿ?
ಹ್ಮ್
ಪೈಪ್ ತಂದು ಇಳಿಸಿದ್ರು. ಯಾಕಂದ್ರೆ ಅದು ಗ್ರಾಮಸ್ಥರೆಲ್ಲ ಗಲಾಟೆ ಮಾಡಿದ್ರು, ಅಲ್ಲಿ ಹೋಗಿದ್ರು ಅವ್ರ ಕಡೆ ಬಿಡ ಕಡೆ ಆ, ಅದೆಲ್ಲ ಆಗಿದ್ದಾರೆ, ಬಂದ್ ಪೈಪ್ ಇಳಿಸಿದ್ದಾರೆ. ಅವ್ರು ಹಾಕಿ ಕೊಡ್ದಂತ ಹೇಳಿ ಇಮಿಡಿಯೇಟ್ ನಾನು ಕಾಲ್ ಮಾಡಿದ್ದೇನೆ ಅವ್ರಿಗೆ, ಏನ್ರಿ ಮಾಡ್ದಂತ ಹೇಳಿ ಇಮಿಡಿಯೇಟ್.
ಓಕೆ ಸರ್, ಎಷ್ಟು ದಿನದಲ್ಲಿ ಆಗ್ಬೋದು ಸರ್? ಇಮಿಡಿಯೇಟ್ ಆಗಿ ಮಾಡ್ತಾರಾ?
ಈಗ ಒಂದು ಎರಡ್ ದಿನ ಮೂರ್ ದಿನ ಅಂತ ಮೊನ್ನೆ ಮೊನ್ನೆ ಕಳಿಸ್ತೇನೆ ಅಂದ್ರೆ ಹೇಳ್ತೇನೆ, ಒಂದು ಆದ ತಕ್ಷಣ ನಿಮ್ಗೆ ಹೇಳ್ತೇನೆ ನಮ್ಗೆ. ಹಾ, ಓಕೆ.
ಓ, ಖಂಡಿತ ಖಂಡಿತ, ಧನ್ಯವಾದ ಸರ್.
ಮತ್ತೆ ಬೇಕಾದ್ರೆ ಪಿ ಡಬ್ಲ್ಯೂ ಅವ್ರಿಗೆ P W A W ಇದಾರೆ, ಬೇಕಾದ್ರೆ ಅವ್ರಿಗೆ ಮಾತಾಡಿ ನಡೀತೈತೆ, ಏನ್ ಪ್ರಾಬ್ಲಮ್ ಇಲ್ಲ.
ನ್ಯೂಸ್. ಹಾ
ಹ್ಮ್ ಯಾಕೆ ಅವ್ರ ಅಂಡರ್ ಬರ್ತದ, ಅವ್ರ ಅಂಡರ್ ಬರ್ತದ ಅದ.
ಓಕೆ ಓಕೆ ಸರ್, ಆಯ್ತು, ಧನ್ಯವಾದ.
ಓಕೆ, ಆದ್ರೂ ನಾವು ಅವ್ರಿಗೆ ಹೇಳಿರ್ತೇವೆ, ಎಚ್ಚರಿಕೆ ಕೊಟ್ಟಿರ್ತೇವೆ.
ಹಾ ಓಕೆ ಓಕೆ sir,
ಹಾ, ಓಕೆ.
ಓಕೆ ಸರ್, ತನ್ನಿ ಸರ್, ಗಮನಕ್ಕೆ ತನ್ನಿ ಸರ್. ಧನ್ಯವಾದ ಸರ್, ಇಷ್ಟೊತ್ತು ಈಡನ್ಸ್ ನ್ಯೂಸ್ ಜೊತೆ ಒಂದು ಭರವಸೆ ಕೊಟ್ಟಿದ್ದಾರೆ. ಈಗಾಗಲೇ ನನ್ನ ಗಮನಕ್ಕೆ ಬಂದಿದೆ. ಗಮನಕ್ಕೆ ಬಂದಿರುವಂತಹ ವಿಚಾರವನ್ನ ನಾನು ಆ ಪಿ ಡಬ್ಲ್ಯೂ ಡಿ ಇಲಾಖೆಗಿರ್ಬೋದು, ಜೊತೆಗೆ ನಮ್ಮ ಅಧಿಕಾರಿಗಳೇನಿದ್ದಾರೆ ಅವರು ಆ ಅಲ್ಲಿ ಸಮಸ್ಯೆಗಳನ್ನ ಕೂಡ ಸರಿಪಡಿಸ್ತೀನಿ ಅನ್ನೋ ಒಂದು ಭರವಸೆಯನ್ನ ಕೂಡ ಕೊಟ್ಟಿದ್ದಾರೆ. ನೋಡೋಣ ಎಷ್ಟು ದಿನಗಳಲ್ಲಿ ಈ ಸಮಸ್ಯೆಗೆ ಒಂದು ಪರಿಹಾರವನ್ನ ಕೊಡ್ತಾರೆ ಅಂತ.
ಮತ್ತು ಇಲ್ಲಿಂದ ಎಷ್ಟೋ ತೊಗೊಂಡಾನ ರೊಕ್ಕ ಇದನ್ನು ಹಿಡ್ಕೊಂಡು ಲೆಕ್ಕ ಮಾಡಿ ತೊಗೊಂಡಾರ ಮೊನ್ನೆ. ಇದೆಲ್ಲ ಮೊದಲು ಕಟ್ಟಿದ್ದೆ, ಇದನ್ನು ರೊಕ್ಕ ಹಂಗ ಫ್ರೀ ಉಳಿಯೋದ್ರಿ ರೊಕ್ಕ ಎಲ್ಲ.
ವಿಡಿಯೋನು ಮಾಡ್ಕೊಳತ್ತ ಅಲ್ಲಿ ಇದೆಲ್ಲ ಹಿಂಗ ಹಾಕೊಂಡ್ರಿ ಸಾಕು ಮೂರ ಉಳಿದಿಲ್ಲ ಬಾರ. ಇಲ್ಲಿ ನೋಡ್ದ ಹಾವುಗಳು ಒಂದ್ ಏಳೆಂಟು ಹಾವು ಬರ್ತಾರೆ. ಒಟ್ಟು ಏಳೆಂಟು ಹಾವು ಅದಾವ್ರಿ ಪಾಪ ಹುಡುಗರು ಪಡುಗೋರು ಎಲ್ಲ ರೀ. ನಮ್ಮ ಸ ಅಂಗನವಾಡಿ ಹೋಗೋ ಹುಡುಗರ್ರಿ. ನಾಳೆ ಅದು ಅಕಸ್ಮಾತ್ ಏನಾರ ಆದ್ರೆ ಹೆಂಗ್ ಮಾಡೋದು ಹೇಳ್ರಿ?
ಅಂಗನವಾಡಿ ಎಲ್ಲೈತ್ರಿ?
ಅಂಗನವಾಡಿ ಮುಂದೆ ಅದಾವ್ರಿ ಪಾಪ ರೀ. ಇಲ್ಲಿ ಹುಡುಗರು ಇಲ್ಲೇ ದಾಟಿ ಹೋಗ್ಬೇಕ್ರಿ.
ಹ್ಞೂ.
ಹಿಂಗೆಲ್ಲ ಪಾಪ ಬೀಚ್ ದಾಟಿ ಹೋಗ್ತೈತಿ ನೀರ್ ರೀ. ಈ ಸದ್ಯ ನೋಡಿ ಬರ್ಬೇಕಾ, ಹಾವ ನೋಡ ಫೋಟೋ ಹೊಡ್ಕೊಂತೀರ ಬರ್ಬೇಕಾ.
ಅಲ್ಲಿ ಬಾಯ್ ಮಾಡಬಾರ್ದು.
ಇಷ್ಟ ಇಷ್ಟೆಲ್ಲ ನೋಡ್ರಿ ಹಿಂಗೆಲ್ಲ ಅದ. ಬರೀ ಇದನ್ನ ಪೈಪ್ ಹಾಕಂದಿದ್ದಕ್ಕೆ ನಾವನ್ನ ಗುದ್ದಾಡಿಕಾರ ಇದು ಮಾಡೀವ್ರಿ.
ಬ ಬ ಬ ಬ ಬ ಬ ಬ.
ನೋಡಪ್ಪ, ಈ ಊರು ಸ್ವಚ್ಛ ಅಂತಾರ್ರಿ, ಮತ್ತು ಇವರು ಮೆಂಬರ್ಗಳು ಪಿ ಡಿ ಒಗಳು ಏನು ಮಾಡ್ತಾರೆ ಹೇಳ್ರಿ. ಈ ಸಣ್ಣ ಮಕ್ಕಳು ದಿವಸ ಹೋಗೋರಿ ಎಷ್ಟು ಈಜಿ ದಾಟಿ ಹೋಗತ್ತಂದ್ರಿ ಇದ ಇದನ್ನ ಪೈಪ್ ಹಾಕ್ಯಾರ. ಈ ನೋಡಿ ಅಲ್ಲಿ ಮಟ್ಟ ಕಟ್ಟ್ಯಾರ ದಾಟಿ ಹೋಗ್ಬಿಡೋದು.
ಸರ ಸರ ಸರ್ ಹೇಳ್ರಿ.
ನಿನಗ
ಇದ್ರಾಗ ಅದಾನ ಸರ್, ಊರಾಗ ಅದಾನ.
ಇಲ್ಲಿಂದ್ರ ಸರ ಅಲ್ಲಿ ನೋಡಿಕ್ರ ನೀರು ಸರ್ ನಮ್ಮ ನಾವು ಯಾವ ಬೇಕಾ ಹೆಲ್ಪ್ ಕೊಡ್ತೇವೆ ನಾವು.
ಅವ್ರು ಕರ್ಕೊಂಡು ಹೋಗಿ ಯಾರನ್ರಿ? ಯಾರನ್ನ ನಾಲ್ಕು ಮಂದಿ ರೀ?
ಅಲ್ರಿ, ನಾಲ್ಕೈದು ಹಾವುಗಳ್ರಿ ಇಲ್ಲಿಕ್ಕಿಂತ ಉಚ್ಚ ನೋಡಿ ಅಲ್ಲಿ ನೋಡಿ ಬರ್ರಿ ಇಲ್ಲಿ. ಮತ್ತೆ ಇಲ್ಲಿಂದ ಎಷ್ಟೋ ತೊಗೊಂಡಾರ ರೊಕ್ಕ ರೀ ಅದ, ಇದನ್ನು ಹಿಡ್ಕೊಂಡು ಅಲ್ಲಿ ಯಾಕ ಮಾಡಿ ತೊಗೊಂಡಾರ್ರಿ ಮನೆ. ಇದೆಲ್ಲ ಮೊದಲು ಕಟ್ಟಿದ್ದೆ, ಇದನ್ನು ರೊಕ್ಕ ಹಂಗ ಫ್ರೀ ಉಳಿದ್ರಿ ರೊಕ್ಕ ಎಲ್ಲ ರೀ.
ಆ ಸರ್, ನಾವು ಈಡನ್ಸ್ ನ್ಯೂಸ್ ಇಂದ ಮಾತಾಡ್ತಾ ಇದ್ದೀವಿ.
ಹ್ಞೂ, ಹೇಳಿ ಮೇಡಮ್.
ಆ ಸರ್, ಅದೇ ಗುಂಡೇನಟ್ಟಿ ಗ್ರಾಮದಲ್ಲಿ ಆ ರಸ್ತೆ ಇದು ಚರಂಡಿ ಸಮಸ್ಯೆಗಳು, ರಸ್ತೆ ಹೀಗೆ ಹಲವಾರು ಸಮಸ್ಯೆಗಳಿದೆ. ಅದರಲ್ಲಿ ಪರ್ಟಿಕ್ಯುಲರ್ ಆಗಿ ಚರಂಡಿ ಸಮಸ್ಯೆಗಳು ನಿಮ್ಮ ಗಮನಕ್ಕೆ ಬಂದಿದೆ ಅಂತ ಈಗ ತಾನೇ ಪಿ ಡಿ ಒ ಕೂಡ ಹೇಳ್ತಾ ಇದ್ರು. ಸರ್, ಗಮನಕ್ಕೆ ಬಂದಿದ್ಯಾ?
ಇಲ್ಲ ಇಲ್ಲ ಮೇಡಮ್, ಪೈಪ್ ಪೈಪ್ ತಂದಿದ್ದೀವಿ.
ಹಾ,
ನಿನ್ನೆ ಹಾಕ್ಬೇಕಾಗಿತ್ತು, ನಿನ್ನೆ ಮಳೆ ಮಳೆ ಇದ್ದಿದ್ರಿಂದ ಸ್ವಲ್ಪ ಮಳೆಯಲ್ಲಿ ಅದು ಅಗಿಲಿಕ್ಕೆ ತ್ರಾಸ ಆಗ್ತದೆ ಮೇಡಮ್. ಇವ ಇವತ್ತು ಇವತ್ತು ಮೆಟ್ರಿಕ್ ಶೀಟ್ ನಾಳೆ ನಿಮಗೆ ಎಲ್ಲ ರೆಡಿ ಆಗ್ತದೆ.
ಅದೇ ಅದೇ ಅವ್ರು ಅದೇ ಹೇಳ್ತಾ ಇದ್ರು ಪಿ ಡಿ ಒ ಅವರು ಕೂಡ. ಈಗ ಅದು ಆಲ್ರೆಡಿ ಗಮನಕ್ಕೆ ಬಂದಿದೆ, ಅವ್ರು ವಿಸಿಟ್ ಮಾಡಿ ಬಂದಿದ್ದಾರೆ ಆಲ್ರೆಡಿ, ಇನ್ನೆರಡು ದಿನಗಳಲ್ಲಿ ಆಗುತ್ತೆ ಅಂತ. ಸೊ ಅದ್ ಯಾವ ಹಂತ ನಿಮಗ್
ಆಮೇಲೆ ಪೈಪು ತರಿಸಿದೆ ಮೇಡಮ್, ಲೇಟ್ ಆಗಿತ್ತು, ಪೈಪ್ ಎಲ್ಲ ತರಿಸಿದೆ ಮೇಡಮ್, ಈಗ ತಂದಿಟ್ಟಿದ್ದೇವೆ ಅಲ್ಲೇ ಸೈಟ್ನಲ್ಲಿ.
ಹಾ, ಇನ್ ಎಷ್ಟ್ ದಿನದಲ್ಲಿ ಅದು ಕಂಪ್ಲೀಟ್ ಆಗ್ಬೋದು ಸರ್?
ಟೂ ಡೇಸ್ ಮಾಡಿ ಮುಗಿಸ್ಬಿಡ್ತೀವಿ ಮೇಡಮ್. ಪೈಪ್ ಹಾಕೋದಿದೆ ಮೇಡಮ್.
ಹಾ,
ಏನಿದೆ, ಸ್ವಲ್ಪ ಹಸಿ ಇದು ಇದ್ದ ನೆಲ ಇದ್ದಾಗ ಸ್ವಲ್ಪ ಇದನ್ನ ಆಗ್ತದೆ ಮೇಡಮ್. ಪೈಪ್ ಆಗೋದು ಇದನ್ನ ಮಾಡಿದ್ರೆ ಕೆಳಗಡೆ ಇದನ್ನ ಸ್ವಲ್ಪ ಸ್ವಲ್ಪ ಒಣಗಬೇಕಾಗಿತ್ತು. ನಿನ್ನೆ ಮತ್ತೆ ಮಳೆ ಆಯ್ತು ಮೇಡಮ್, ಅದು ನಿನ್ನೆ ಹಾಕಿ ಮಾಡಿದ್ವಿ.
ಓಕೆ.
ಹ್ಞೂ, ಈಗ ಮಾಡ್ತೀವಿ ಮೇಡಮ್, ಎರಡು ಎರಡು ದಿವಸದಲ್ಲಿ ಮಾಡ್ಬಿಡ್ತೀವಿ ಮೇಡಮ್.
ಎಷ್ಟು ಸಮಸ್ಯೆಗಳಿದೆ ಅಷ್ಟು ಕ್ಲಿಯರ್ ಆಗುತ್ತಾ ಸರ್ ಆ ಪೈಪ್ಗಳು ಹಾಕಿದ್ರೆ? ಅಂದ್ರೆ ಚರಂಡಿದು?
ಅದೇನಿಲ್ಲ ಮೇಡಮ್, ಅದು ಚರಂಡಿ ನೀರು ಅದ್ರಲ್ಲಿ ಪಾಸ್ ಆಗ್ಬಿಟ್ಟೆ. ಇದು ಏನಾಗಿದೆ, ಮೊದಲಿಂದ ಒಡೆದು ಹೋಗಿದೆ ಅದು.
ಹೌದು.
ಈಗ ಅದ್ರಲ್ಲಿ ಏನು ಸಮಸ್ಯೆ ಇಲ್ಲ.
ಈಗ ಬ್ಲಾಕ್ ಆಗಿ ಅದು ತುಂಬಾ ಬ್ಲಾಕ್ ಆಗ್ಬಿಟ್ಟಿದೆ. ಸೊ ಅದರಿಂದ ಚರಂಡಿ ನೀರು ಹೋಗ್ತಾ ಇಲ್ಲ.
ಹೌದೌದು, ಈಗ ಹೋಗ್ತದೆ ಮೇಡಮ್.
ಓಕೆ ಓಕೆ ಸರ್, ಧನ್ಯವಾದ ಈಡನ್ಸ್ ನ್ಯೂಸ್ ಜೊತೆ ಮಾತಾಡಿದ್ದಕ್ಕೆ ಸರ್, thank you. ಇನ್ನ ಇಂಜಿನಿಯರ್ ಕೂಡ ಒಂದು ಭರವಸೆ ಕೊಟ್ಟಿದ್ದಾರೆ, ಇನ್ನ ಎರಡು ದಿನಗಳಲ್ಲಿ ಆ ಸಮಸ್ಯೆ ಹೆಚ್ಚಾಗಿದೆ ಖಾನಾಪುರ ತಾಲೂಕಿನಾದ್ಯಂತ, ಅದರಿಂದ ಸ್ವಲ್ಪ ಡಿಲೇ ಆಗ್ತಾ ಇದೆ. ನಾ ಈಗಾಗ್ಲೇ ಭೇಟಿ ಕೂಡ ಕೊಟ್ಟಿದ್ದೀನಿ, ಅಲ್ಲಿನ ಪೈಪ್ ಕೂಡ ತಂದಿದ್ದೀವಿ, ಆ ಪೈಪ್ ಅನ್ನ ಅಳವಡಿಸಿದ್ರೆ ಅಲ್ಲಿನ ಸಮಸ್ಯೆ ಏನಿದೆ ಅದು ಕ್ಲಿಯರ್ ಆಗುತ್ತೆ ಅನ್ನೋ ಒಂದು ಮಾತನ್ನ ಕೂಡ ಹೇಳಿದ್ದಾರೆ. ನೋಡೋಣ, ಅವ್ರು ಕೂಡ ಪಿ ಡಿ ಒ ಕೂಡ ಅದೇ ಮಾತನ್ನ ಹೇಳಿದ್ದಾರೆ, ಎಷ್ಟು ದಿನಗಳಲ್ಲಿ ಇದಕ್ಕೆಲ್ಲ ಒಂದು ಆ ಪರಿಹಾರವನ್ನ ಕಲ್ಪಿಸ್ಕೊಡ್ತಾರೆ ಅಂತ.
ಒಂದೀಟ್ ಸೈಡ್ ಆಗ್ರಿ.
ಹಳ್ಳಿ ಬಿಡು ಕೌಲಿ.
ನಮ್ಮ ಗ್ರಾಮದ ಮೊದಲನೇ ತೊಂದರೆ ಅಂತಂದ್ರೆ ಇತ್ತು ಭಾಳ ನೀರು ಮಳೆ ಬಂದಾಗ ಏನು ಮ್ಯಾಗಡೆಯಿಂದ ಇದು ಆ ಕಡೆಯಿಂದ ನೀರು ಬಂದ್ರೆ ಇದು ಕೌಲಿಗೆ ನೀರು ಬಂದು ಬೀಳ್ತಾ ಇತ್ತು. ಈ ಕೌಲಿ ಕೌಲಿಯನ್ನು ಗ್ರಾಮದ ಪಂಚಾಯತಿಯಿಂದ ಅಭಿವೃದ್ಧಿ ಮಾಡಿದರು. ಈ ಅಭಿವೃದ್ಧಿ ಮಾಡ್ಕೊಡ್ಕ ಇದೊಂದು ಪೂಲ್ ಹಾಕಬೇಕಾಗಿತ್ತು. ಈ ಪೂಲ್ ಈ ಪೂಲ್ಗೆ ನಾವು ಪಿ ಡಬ್ಲ್ಯೂ ಡಿ ಮನೆಗೆ ನಾವು ನಾಲ್ಕೈದು ಸಲ ನಾವು ಮನವಿ ಮಾಡಿದ್ರು ಯಾವುದೇ ರೀತಿಗೆ ನಮ್ಮ ಮನವಿ ಒಂದು ಸ್ಪಂದನೆ ಕೊಟ್ಟಿಲ್ಲ. ಆ ಸ್ಪಂದನೆ ಕೊಡೋದ್ರಿಂದ ಮೊದಲೇ ಈಗೆಲ್ಲ ರೋಗಗಳು ಜಾಸ್ತಿ ಆಗತ್ತವು, ರೋಗ ರುಜಿನಗಳು ಜಾಸ್ತಿ ಆಗತ್ತವು. ಆ ರೋಗ ರುಜಿನಗಳು ಜಾಸ್ತಿ ಆದಕ್ಕೆ ಅವ್ರಿಗೆ ನಾವು ಎಲ್ಲ ಅವ್ರಿಗೆ ಗೊತ್ತಿದ್ದು ಎಲ್ಲ ಅವ್ರಿಗೆಲ್ಲ ಮ್ಯಾಗಿನಿಂದ ಡಿ ಸಿ ಕಡೆಯಿಂದ ಪರ್ಮಿಷನ್ ಬಂದೈತಿ. ಯಾವುದೇ ಹೆಂಗೆ ಸಣ್ಣ ಚಿಕ್ಕ ಪುಟ್ಟ ಏನೋ ಕೆಲಸಗಳಿದ್ರು ಅದೇನೋ ಒಂದು ಯಾವ್ದಾರ ರೀತಿ ಅವ್ರು ಫಂಡ್ ಹಾಕಿ ಅದು ಮಾಡ್ಕೊಡ್ಬೇಕಂತೇಳಿ ಡಿ ಸಿ ಅವ್ರು ಆಜ್ಞೆ ಮಾಡಿದ್ರು. ಖಾನಾಪುರ ತಾಲೂಕಿನ ಈ ಪಿ ಡಬ್ಲ್ಯೂ ಡಿ ಇಲಾಖೆಯವರ ಬೇಜವಾಬ್ದಾರಿತನ ಎಲ್ಲಿ ಮಟ್ಟ ಹರಡೈತಂತಂದ್ರೆ ಒಟ್ಟೆ ಯಾವ ರೋಡಗಳು ಖಾನಾಪುರ ತಾಲೂಕಿನಾಗ ಸುದ್ದ ಇಲ್ಲ. ಬೇರೆ ತಾಲೂಕಿನಾಗ ನಾವು ಇಲ್ಲೇ ಬೇರೆ ಗ್ರಾ ಬೆಳಗಾವಿಗೆ ಹೋಗ್ಬೇಕಂದ್ರೆ ಬೆಳಗಾವಿ ಗ್ರಾಮೀಣ ಅಭಿವೃದ್ಧಿ ಒಳಗೆ ಬೇಕಾದಂಥ ಸುಧಾರಣೆಗಳಾಗಿದ್ದಾವು. ಕಿತ್ತೂರು ತಾಲೂಕಿನಾಗೂ ಬೇಕಾದಂಗೆ ಸುಧಾರಣೆ ಆಗಿದಾವು. ಇಲ್ಲ ಬಾಜುಕ್ ನಮ್ಮ ಹಳಿಯಾಳ ತಾಲೂಕಿನಾಗೂ ಸುಧಾರಣೆ ಆಗಿದಾವು. ಅದು ನಮ್ಮ ಖಾನಾಪುರ ತಾಲೂಕು ಅಂದ್ರೆ ಅವ್ರಿಗೆ ಯಾವುದೇ ರೀತಿಯಿಂದ ಬೇಜವಾಬ್ದಾರಿ, ಒಟ್ಟ ಬರೇ ಬೇಜವಾಬ್ದಾರಿ, ಅವ್ರ ಕೆಲಸ ಮಾಡೋ ಇದನ್ನ ಇಲ್ಲ. ಬಟ್ ಇಲ್ಲಿ ಬರೇ ಲಂಚಾವತಾರ ಅಂತಂದ್ರೆ ಪಿ ಡಬ್ಲ್ಯೂ ಇಲಾಖೆಗೆ ಅವ್ರು ಪೂರ ಮುಗಿದು ಹೋಗೈತಿ.
ಎಲ್ಲ ಇಲಾಖೆ ಐತಿ ರೀ.
ಎಲ್ಲ ಇಲಾಖೆ ಒಳಗೆ ಐತ್ರಿ ಸರ್, ಆದ್ರೂ ಪಿ ಡಬ್ಲ್ಯೂ ಇಲಾಖೆ ಅವ್ರು ಪೂರ ಲಂಚ ಅವತಾರ.
ಹ್ಮ್
ಒಂದ್ ಪ್ಯಾಚ್ ವರ್ಕ್ ಮಾಡ್ಬೇಕಂದ್ರೆ ಸುಳ್ಳ ಪ್ಯಾಚ್ ವರ್ಕ್ ಮಾಡಿ ಕಾಸು ಅದಕ್ಕೊಂದು ಬೋರ್ಡ್ ನಿಂದಿಸಿ ಹೋಗ್ಬಿಡೋದು. ಆ ಬೋರ್ಡ್ ನಿಂದಿಸಿ ಹೋದ ಕಾಸು ಅದ್ರಾಗ ಒಂದ್ ಯಾವ್ದಾರ ಸ್ಕೀಮ್ದೊಳಗೆ ಅದನ್ನ ಹಾಕಿ ಕಾಸು ರೊಕ್ಕ ತಕ್ಕೋದು, ಬರೀ ತಿನ್ನೋದು ಇದೇ ಆಗ್ಬಿಟ್ಟೈತಿ. ಕಾಂಟ್ರಾಕ್ಟರ್ ಅವ್ರ ಆಗ್ಬಿಟ್ಟಾರ, ಪೂರ ಹೊಲಗೆ ಹಿಡಿಸ್ಬಿಟ್ಟಾರ ಸರ್ ಇದನ್ನ.
ಹ್ಮ್ ಈಗ ಏನ್ ಆಗ್ಬೇಕಂತೀರಿ ಸರ?
ಹಿಂಗಾಗಿ ಈಗ ಅದು ಅಭಿವೃದ್ಧಿ ಆಗ್ಬೇಕು ಸರ್. ಅದು ಇಲ್ಲಿ ಇಲ್ಲಿ ಶಾಲೆ ಚಿಕ್ಕ ಮಕ್ಕಳು ಎಲ್ಲ ಹೋಗ್ತಾರೆ, ಗ್ರಾಮಸ್ಥರು ಹುಲ್ ತರೋದು, ಮೇವು ತರೋದು, ಚಕಡಿ, ಎತ್ತುಗಳು, ಪ್ರಾಣಿಗಳು ಎಲ್ಲ ಇದ್ರಾಗ ದಾಟಬೇಕಾಗ್ತೈತಿ.
ಅಂಗನವಾಡಿ ಹುಡುಗರು
ಅಂಗನವಾಡಿ ಹುಡುಗರು ಇಲ್ಲಿ ಉಗ್ರವಾದ ಹೋರಾಟ ನಾವು ಮಾಡೋರು ಸರ್.
ಇನ್ನು ಎರಡು ಮೂರು ದಿನ ನೋಡ್ತಾ ಹೋಯ್ತ್ರಿ ಉಗ್ರವಾದ ಹೋರಾಟ ಇಲ್ಲಿ ಮಾಡ್ತೇವ, ಮೇನ್ ರೋಡ ಬಂದ್ ಮಾಡ್ತೇವೆ.
ಯಾಕಂದ್ರೆ ಇದು ಈ ತರ ನೋಡ್ರಿ ಸರ್ ಯಾವ ತರ ತೆಗ್ ಬಿದ್ದೈತಿ. ಇಲ್ಲಿ ನಾವು ಬೈಕ್ಗಳು ಚಸ್ಸಿ ಹತ್ತಿ ಹೊಂಟಾವ್ ಸರ್. ಆ ಚಸ್ಸಿ ಹತ್ತಿ ಹೊಂಟ ಹೊಂಟ್ರು ಇವ್ರಿಗೆ ಮಾಡೋ ಖಬರ್ ಇಲ್ಲ ಅಂತಂದ್ರೆ ಅಂತ ಯಾವ ರೀತಿ ನೋಡ್ರಿ ಸರ್.
ಇಲ್ಲಿ ನೋಡ್ರಿ ನೀರು
ಇಲ್ಲಿ ನೋಡ್ರಿ, ಇದು ನೀರ್ ನೋಡ್ರಿ, ನೀರ್ ಯಾವ ರೀತಿ ನೀರ್ ಇರ್ತೈತಿ. ಹಾವುಗಳು
ಈ ಪಂಚಾಯತಿ ಅವ್ರು ತಿಳಿಸಿರ ಇದು ನಮಗ್ ಬರೋದಿಲ್ಲ, ಪಿ ಡಬ್ಲ್ಯೂ ಬರ್ತದೆ.
ಪಂಚಾಯತ್ ಪಂಚಾಯತಿ ಅವ್ರಂತ ಅವ್ರ ಕೆಲಸ ಅವ್ರು ಮಾಡಿದಾರ್ರಿ. ಅವ್ರ ಪಂಚಾಯತಿ ಅವ್ರ ಕೆಲಸ ಮಾಡಿದಾರು.
ಹ್ಮ್
ಪಿ ಡಬ್ಲ್ಯೂ ಇಲಾಖೆಗೆ ಬರ್ತದೆ ಸರ್. ಪಿ ಡಬ್ಲ್ಯೂ ಇಲಾಖೆದವ್ರಿಗೆ ಅವ್ರು ಹಾ ಎಸ್ ಅವರಿಂದನೇ ಕಳಪೆ ಆಗೈತಿ.
ಅವರಿಂದನ ಇದು ಕಳಪೆ ಆಗೈತಿ.
ಅವ್ರನ್ನ ಬಂದ್ ಕಾಸು ಇದನ್ನ ಸುಧಾರಣೆ ಮಾಡಿ ಕಾಸು ಮಾಡ್ಕೊಟ್ಟು ಹೋಗ್ಬೇಕು.
ಹ್ಮ್
ಅವ್ರಿಗೆ ಈ ಸಲ ಮನವರಿಕೆ ಮಾಡಿದೆವು. ಈ ಸಲ ಗ್ರಾಮಸ್ಥರೆಲ್ಲರೂ ಕೂಡ ಒಂದು ದೊಡ್ಡ ಹೋರಾಟ ಮಾಡ್ತೀವಿ. ಅವ್ರಿಗೆ ಸ್ಪಂದನೆ ಮಾಡಿದ್ರೆ ಮುಂದೆ ಮುಂದೆ ಅವ್ರು ಏನು ಆಗ್ತತ್ಲ ಅವ್ರ ನಿರ್ವಹಣೆ ಅವ್ರು ಆಗ್ತಾರೆ ನೋಡ್ರಿ. ಪಿ ಡಬ್ಲ್ಯೂ ನಮ್ಮ ಗ್ರಾಮದ ಮೊದಲನೇ ತೊಂದರೆ ಅಂತಂದ್ರೆ ಇತ್ತು ಭಾಳ ನೀರು ಮಳೆ ಬಂದಾಗ ಏನು ಮ್ಯಾಗಡೆಯಿಂದ ಇದು ಆ ಕಡೆಯಿಂದ ನೀರು ಬಂದ್ರೆ ಇದು ಕೌಲಿಗೆ ನೀರು ಬಂದು ಬೀಳ್ತಾ ಇತ್ತು. ಈ ಕೌಲಿ ಕೌಲಿಯನ್ನು ಗ್ರಾಮದ ಪಂಚಾಯತಿ ಅಭಿವೃದ್ಧಿ ಮಾಡಿದರು. ಈ ಅಭಿವೃದ್ಧಿ ಮಾಡ್ಬಿಡ್ಕ ಇದೊಂದು ಪೂಲ್ ಹಾಕಬೇಕಾಗಿತ್ತು. ಈ ಪೂಲ್ ಈ ಪೂಲ್ಗೆ ನಾವು ಪಿ ಡಬ್ಲ್ಯೂ ಡಿ ಮನೆಗೆ ನಾವು ನಾಲ್ಕೈದು ಸಲ ನಾವು ಮನವಿ ಮಾಡಿದ್ರು ಯಾವುದೇ ರೀತಿಗೆ ನಮ್ಮ ಮನವಿ ಒಂದು ಸ್ಪಂದನೆ ಕೊಟ್ಟಿಲ್ಲ. ಆ ಸ್ಪಂದನೆ ಕೊಡೋದ್ರಿಂದ ಮೊದಲೇ ಈಗೆಲ್ಲ ರೋಗಗಳು ಜಾಸ್ತಿ ಆಗತ್ತವು, ರೋಗ ರುಜಿನಗಳು ಜಾಸ್ತಿ ಆಗತ್ತವು. ಆ ರೋಗ ರುಜಿನಗಳು ಜಾಸ್ತಿ ಆದಕ್ಕೆ ಅವ್ರಿಗೆ ನಾವು ಎಲ್ಲ ಅವ್ರಿಗೆ ಗೊತ್ತಿದ್ದು ಎಲ್ಲ.
ಸರ ಸರ ಸರ್ ಹೇಳ್ರಿ. ಇದ್ರಾಗ ಅಂತೀರಿ ಊರಾಗ
ಇಲ್ಲಿಂದ್ರ ಸರ ಅಲ್ಲಿ ನೋಡಿಕ್ರ ನೀರು ಸರ್ ನಮ್ಮ ನಾವು ಯಾವ ಬೇಕಾ ಹೆಲ್ಪ್ ಕೊಡ್ತೇವೆ ನಾವು.
ಯಾರನ್ರಿ? ಯಾರನ್ನ ನಾಲ್ಕು ಮಂದಿ ರೀ?
ಅಲ್ರಿ, ನಾಲ್ಕೈದು ಹಾವುಗಳ್ರಿ ಇಲ್ಲಿಕ್ಕಿಂತ ಉಚ್ಚ ನೋಡಿ ಅಲ್ಲಿ ನೋಡಿ ಬರ್ರಿ ಇಲ್ಲಿ. ಮತ್ತೆ ಇಲ್ಲಿಂದ ಎಷ್ಟೋ ತೊಂದ್ರೆ ರೊಕ್ಕ ರೀ ಅದ ಇದನ್ನು ಹಿಡ್ಕೊಂಡು ಲೆಕ್ಕ ಮಾಡಿ ತೊಗೊಂಡಾರ್ರಿ ಮನೆ.